ಅಧ್ಯಕ್ಷತೆ ವಹಿಸಿದಂತ ಸ್ವಾಮೀಜಿಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕ್ಷೇತ್ರದ ಮಾಜಿ ಶಾಸಕರು, ಕೋಲಾರ ಕ್ಷೇತ್ರದ ಹಾಲಿ ಶಾಸಕರಾದಂಥ ನಮ್ಮ ಸ್ನೇಹಿತರಾದಂಥ ಮಂಜುನಾಥಣ್ಣವರೇ ಹಾಗೂ ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದಂಥ ಉದಯ್ ಕುಮಾರ್ ಅವರೇ, ಲಕ್ಷ್ಮಣ್ ಅವರೇ ಹಾಗೂ ವೇದಿಕೆ ಮೇಲೆ ಇರುವಂಥ ಸೋಮಣ್ಣ ಅವರೇ, ಅವ್ರ ಬ್ರದರ್ಸ್ ಆದಂಥವರೇ, ಕೃಷ್ಣನ್ ಅವರೇ ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ನಮ್ಮ ಗಣ್ಯಾತಿ ಗಣ್ಯರೇ, ಇಲ್ಲಿ ಸೇರಿರುವಂಥ ಎಲ್ಲ ಭಕ್ತಾದಿಗಳೇ, ಏನು ಇವತ್ತು ಬರ್ಬೇಕಾದ್ರೆ ನಾನು ಮಂಜಣ್ಣವರಿಬ್ರು ಮಾತಾಡ್ಕೊಂಡು ಬರ್ತಾ ಇದ್ವಿ. ಈ ಸಮಾಜ ನಮಗೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ತುಂಬಾ ಶಕ್ತಿ ತುಂಬಂತ ಕೆಲಸ ಮಾಡಿದ್ದಾರೆ. ಒಂದು ಸರಿ ಮಾತು ಕೊಟ್ರೆ ಅವರು ಪ್ರಾಣ ಕೂಡ ಕೊಡೋದಕ್ಕೆ ಅಷ್ಟು ಧೈರ್ಯವಾಗಿ ನಮ್ಮ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ನಾನು ಈ ಚೌಟ್ರಿ ಪಾಪ ಸುಮಾರು ವರ್ಷಗಳಾಯ್ತು ಇದು ಮಾಡಿ, ಈಗಾಗಲೇ ಸುಮಾರು ಕೆಲಸ ಮಾಡ್ಸಿದ್ದೀನಿ, ಇನ್ನೂ ಸ್ವಲ್ಪ ಕೆಲಸ ಇದೆ. ಈ ಒಂದು ಸಮಾಜಕ್ಕೆ ಇದೊಂದು ಮುಖ್ಯವಾಗಿ ಮೈನ್ ರೋಡ್ ಅಲ್ಲಿ ಇರೋದ್ರಿಂದ ಇದೊಂದು ಅನುಕೂಲ ಆಗುತ್ತೆ. ಇದನ್ನ ಆದಷ್ಟು ಬೇಗ ನಾನು ಮಾಡ್ಕೊಡ್ತೀನಿ ಅಂದಿದ ತಕ್ಷಣ ನಿಜಕ್ಕೂ ಒಂಥರ ಖುಷಿ ಆಯ್ತು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ನಮ್ಮ ಜನಾಂಗನ ಬಳಸ್ಕೊಂತಾರೆ ಹೊರತು ಜನಾಂಗಕ್ಕೋಸ್ಕರ ಯಾರು ಏನೂ ಮಾಡಲ್ಲ. ಆದ್ರೆ ಕೇಂದ್ರ ಇದ್ರೆ ಕೂಡ ನಾನ್ ಮಾಡ್ತೀನಿ ಅಂದ್ರೆ 100ಕ್ಕೆ 100 ಮಾಡ್ಕೊಟ್ಟೇ ಕೊಡ್ತಾರೆ ಅಂತ ವ್ಯಕ್ತಿ ಅದು ಮಂಜುನಾಥ್ ಅವರು. ಯಾಕಂದ್ರೆ ನಾನು ಅವರು ಸುಮಾರು ಒಂದು 20 ವರ್ಷ ಸ್ನೇಹಿತರು. ಹಾಗಾಗಿ ಎಲ್ಲೇ ಆಗ್ಲಿ ಯಾರು ಮಾತು ಕೊಡ್ತಾರೋ ಅದ್ರ ಮಾತು ಪ್ರಕಾರಕ್ಕೆ ನಡ್ಕೊಂತಾರೆ ಅಂತ ವ್ಯಕ್ತಿ. ನಿಜಕ್ಕೂ ಸಂತೋಷ ಆಯ್ತು. ಹಾಗೆ ನೀವು ಕೂಡ ಅವ್ರ ಮೇಲೆ ಇರುವಂತಹ ಪ್ರೀತಿ ವಿಶ್ವಾಸಕ್ಕೆ ಅವರು ಕೂಡ ಆ ಜನಾಂಗಕ್ಕೆ ಒಂದು ಋಣ ತೀರಿಸ್ಬೇಕಂತ ಕೂಡ ಅವ್ರ ಮನಸ್ಸಲ್ಲಿ ಇದೆ. ಈಗಾಗಲೇ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದಾರೆ. ದೇವರಿಗೆ ಚಿನ್ನದ ಕಿರೀಟ ಕೊಟ್ಟಿದ್ದೀನಿ ಅಂತ ಬಿಟ್ಟು ಅವ್ರು ಹೇಳಿಲ್ಲ, ಅವರು ಯಾರೋ ಬಂದು ಇವ್ರು ತೋರಿಸ್ತಾ ಇದ್ರು, ಅಣ್ಣ ಮಂಜಣ್ಣ ಅವರ ಚಿನ್ನದ ಕಿರೀಟ ಕೊಟ್ಟರು ಅಂತ. ತುಂಬಾನೇ ಸಂತೋಷ ಆಗುತ್ತೆ. ಭಗವಂತ ಏನಿವತ್ತು ದ್ರೌಪದಮ್ಮ ತಾಯಿಯ ಒಂದು ಕರಗ ಮಹೋತ್ಸವ ಇದೆ. ಆ ಕರಗ ಮಹೋತ್ಸವಕ್ಕೆ ಭಕ್ತಾದಿಗಳೆಲ್ಲ ಹೆಚ್ಚಾಗಿ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ನನ್ನೂ ಕೂಡ ಕರೆದು ನಮಗೂ ಒಂದು ದೇವರ ಆಶೀರ್ವಾದ ಮಾಡೋದಕ್ಕೆ ತಾವೆಲ್ಲ ಕರೆಸಿದಿರ, ನಿಜಕ್ಕೂ ಸಂತೋಷ ಆಗುತ್ತೆ. ನನಗೂ ಕೂಡ ಚುನಾವಣೆಗಳಲ್ಲಿ ಕಳೆದ ಜನಾಂಗದ ಚುನಾವಣೆ ಆಗಿರ್ಬೋದು, ಸಮಾವೇಶಗಳಾಗಿರ್ಬೋದು, ಅತಿ ಹೆಚ್ಚು ಸಹಕಾರ ಕೊಟ್ಟಿದ್ದಾರೆ ಈ ಭಾಗದಲ್ಲಿ. ಹಾಗಾಗಿ ತಮ್ಮೆಲ್ಲರ ಒಂದು ಋಣವನ್ನು ತೀರಿಸುವಂತ ಕೆಲಸನ ಮಾಡ್ತೀವಿ, ತಾವೆಲ್ಲ ತಮ್ಮ ಪರವಾಗಿ ನಿಂತ್ಕೊಳ್ಳುವಂತ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ, ಹಾಗೆ ವೇದಿಕೆ ಮೇಲೆ ಇರುವಂತ PSP ಆದಂತ ನಂದಕುಮಾರ್ ಸಾಹೇಬರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ನನಗೆ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.